ಬಹುಪದೋಕ್ತಿಯೊಳಗನ ಎರಡು ಅಂಕದ ಪ್ರಶ್ನೆಗಳು ಮುಂದುವರಿದಂತಹ ಭಾಗ ನೋಡ್ರಿ. ಏನು ಮಾಡಬೇಕಾಗೈತಿ ಅಂದ್ರೆ ಶೂನ್ಯತೆಗಳನ್ನು ಕಂಡುಹಿಡಿಬೇಕು, ಜೊತೆಗೆ ಸಂಖ್ಯಾ ಸಹಗುಣಕಗಳ ಜೊತೆಗೆ ಶೂನ್ಯತೆಗಳ ಸಹಗುಣಕಗಳೊಂದಿಗೆ ಸಂಬಂಧವನ್ನು ಕಂಡುಹಿಡಿಬೇಕಾಗೈತಿ. ಒಂದು ಗುಂಡ್ಲೆ ಎಂಟು, ಒಂದು ಎಂಟ್ಲೆ ಎಂಟು. ಗುಣ್ಸಿರ ಎಂಟಾಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಆರು ಆಗಬೇಕು. ಅಂಥ ಪದಗಳು ಯಾವುದು ಅಂದ್ರೆ ನಾಲ್ಕು ಎರಡ್ಲೆ ಎಂಟ, ನಾಲ್ಕು ಎರಡ ಕೂಡ್ಸಿರ ಆರು. ಇಲ್ಲಿ ಮೈನಸ್ ಇರುವುದರಿಂದ ಇಲ್ಲಿ ಎರಡಕ್ಕೂ ಮೈನಸ್ ಬರ್ತತಿ. ಮೈನಸ್ ನಾಲ್ಕು, ಮೈನಸ್ ಎರಡು, ಎರಡು ಮೈನಸ್ ಇರುವುದರಿಂದ ಮೈನಸ್ ಆಗ್ತತಿ. ಆಗುವ ಕ್ರಿಯೆ ಸಂಕಲನ ಆಗ್ತತಿ. ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ಎರಡ್ಲೆ ಎಂಟು. ಸೊ ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಎಂಟು. ಗುಂಪು ಮಾಡಿ ಅಪವರ್ತನವನ್ನು ಮಾಡ್ತೀವಿ. ಎಕ್ಸ್ ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ನಾಲ್ಕು. ಮೈನಸ್ ಎರಡನ್ನು ಸಾಮಾನ್ಯ ತೆಗಿತೀನು, ಎಕ್ಸ್ ಮೈನಸ್ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ನಾಲ್ಕಲೆ ಎಂಟು. ಎರಡು ಕಡೆ ಎಕ್ಸ್ ಮೈನಸ್ ನಾಲ್ಕು ಸಾಮಾನ್ಯ ಐತಿ. ಇಲ್ಲಿ ಎಕ್ಸ್ ಉಳಿತು, ಇಲ್ಲೇ ಮೈನಸ್ ಎರಡು ಉಳಿತು. ಶೂನ್ಯತೆಗಳನ್ನು ಕಂಡುಹಿಡಿಬೇಕಾದಾಗ ಎಕ್ಸ್ ಮೈನಸ್ ಇದ್ರೆ ಪ್ಲಸ್ ನಾಲ್ಕು ಆಗ್ತತಿ, ಮೈನಸ್ ಎರಡು ಇದ್ದದ್ದು ಪ್ಲಸ್ ಎರಡು ಆಗ್ತತಿ. ಸೊ ಆದರ್ಶ ರೂಪಕ್ಕೆ ಕಂಪೇರ್ ಮಾಡಿದಾಗ ಎ ಎಷ್ಟೈತಿ? ಒಂದೈತಿ. ಬಿ ಎಷ್ಟೈತಿ? ಮೈನಸ್ ಆರು ಐತಿ. ಸಿ ಎಷ್ಟೈತಿ? ಎಂಟೈತಿ. ಸೊ ಶೂನ್ಯತೆಗಳ ಮೊತ್ತ alpha plus beta is equal to minus b by a. ಎಷ್ಟ? ನಾಲ್ಕು ಪ್ಲಸ್ ಎರಡು ಮೈನಸ್ ಆಫ್ ಮೈನಸ್ ಆರು ಡಿವೈಡೆಡ್ ಬೈ ಒಂದು. ನೋಡ್ರಿ, ಶೂನ್ಯತೆಗಳಂದ್ರೆ ನಾಲ್ಕು ಎರಡು ಎಲ್ಲಿದ್ದು ಬರ್ಕೊಂಡ್ರು ಅಂದ್ರೆ ಇಲ್ಲಿ ಬರ್ಕೊಂಡ್ವಿ. ಇನ್ನು ಮೈನಸ್ ಹಂಗೆ ಐತಿ. ಈ ಬಿ ಬೆಲೆನೂ ಮೈನಸ್ ಇರುವುದರಿಂದ ಆ ಕಡೆ ಬರ್ಕೊಂಡ. ನಾಲ್ಕು ಎರಡು ಆರು, ಮೈನಸ್ ಇಂಟು ಮೈನಸ್ ಪ್ಲಸ್ ಆರು. ಸರಿ, ಇನ್ನು alpha into beta is equal to c by a. ನಾಲ್ಕು ಎರಡು ಎಂಟು ಬೈ ಒಂದು, ನಾಲ್ಕೆರಡಲೆ ಎಂಟು is equal to ಎಂಟು. ನೋಡ್ರಿ, ಈ ಸಮಸ್ಯೆಯನ್ನು ನೋಡಿದಾಗ ಒಂದು ಗುಂಡ್ಲೆ ಐದು is equal to ಐದು. ಗುಣ್ಶಿರ ಐದಾಗಬೇಕು, ಕೂಡ್ಶಿರ ಅಥವಾ ಕಳೆದ್ರೆ ಎಷ್ಟಾಗಬೇಕು? ಆರು ಬರಬೇಕು. ಅಂಥ ಎರಡು ಪದಗಳು ಯಾವುದು ಅಂದ್ರೆ ಆರು ಒಂದ್ಲೆ ಆರು, ಹೌದಾ? ಆರು ಒಂದ್ಲೆ, ಸಾರಿ, ಗುಣ್ಶಿರ ಐದು ಬರಬೇಕು, ಕೂಡ್ಶಿರ ಅಥವಾ ಕಳೆದ್ರೆ ಆರು ಬರಬೇಕು. ಐದು ಒಂದ್ಲೆ ಐದು, ಐದ ಒಂದ ಕೂಡ್ಸಿರ ಎಷ್ಟಾಗ್ತತಿ? ಆರು ಆಗ್ತತಿ. ಮೈನಸ್ ಇರುವುದರಿಂದ ಎರಡಕ್ಕೂ ಮೈನಸ್ ಬರ್ತತಿ. ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ಒಂದ್ಲೆ ಐದು. ಎಕ್ಸ್ ಸ್ಕ್ವಯರ್, ಈ ಮೈನಸ್ ಆರ್ ಎಕ್ಸನ್ನು ಹೆಂಗೆ ಹೊಡ್ಯಾಕ್ತೀನೋ, ಮೈನಸ್ ಐದು ಎಕ್ಸ್ ಮೈನಸ್ ಎಕ್ಸ್ ಪ್ಲಸ್ ಐದು. ಗುಂಪು ಮಾಡಿ ಅಪವರ್ತನ ಕ್ರಿಯೆ. ಎಕ್ಸ್ ಎರಡೂ ಕಡೆ ಸಾಮಾನ್ಯ ಐತಿ. ಎಕ್ಸ್ ಸ್ಕ್ವೇರ್ದಾಗ ಎಕ್ಸ್ ತೆಗೆದ್ರೆ ಎಕ್ಸ್ ಉಳಿತು, ಇಲ್ಲೇ ಮೈನಸ್ ಐದು ಉಳಿತು. ಮೈನಸ್ ಒಂದನ್ನು ಸಾಮಾನ್ಯ ತೆಗಿತನು, ಎಕ್ಸ್ ಮೈನಸ್ ಐದು, ಮೈನಸ್ ಇಂಟು ಮೈನಸ್ ಪ್ಲಸ್, ಒಂದೈದಲೇ ಐದು. ಎರಡೂ ಕಡೆ ಎಕ್ಸ್ ಮೈನಸ್ ಐದು ಸಾಮಾನ್ಯ ಐತಿ. ಇಲ್ಲಿ ಎಕ್ಸ್ ಉಳಿತು, ಇಲ್ಲೇ ಮೈನಸ್ ಒಂದು ಉಳಿತು. So x is equal to ಏನಾಯ್ತು? ಪ್ಲಸ್ ಐದು. X is equal to plus ಒಂದು. A is equal to b is equal to c is equal to, ನೀವು ಹೇಳ್ರಿ ಏನೈತಿ? ಸಂಖ್ಯಾ ಸಹಗುಣಕ ಒಂದು, ಎಕ್ಸದ್ದು ಮೈನಸ್ ಆರು, ಸ್ಥಿರಾಂಕ ಐದು. ಮೂಲಗಳ ಮೊತ್ತ alpha plus beta is equal to minus b by a. ಮೂಲಗಳು ಯಾವ್ಯಾವ ಬಂದಾವು? ಐದು ಮತ್ತು ಒಂದು. ಮೈನಸ್ ಮೈನಸ್ ಆಫ್ ಆರು ಡಿವೈಡೆಡ್ ಬೈ ಒಂದು, ಐದ ಒಂದ ಆರ, ಮೈನಸ್ ಇಂಟು ಮೈನಸ್ ಪ್ಲಸ್ ಆರು. ಇನ್ನು alpha into beta is equal to c by a. ಐದು ಗುಂಡ್ಲೆ ಒಂದು, ಐದು ಡಿವೈಡೆಡ್ ಬೈ ಒಂದು, ಐದು ಒಂದಲೇ ಐದು is equal to ಐದು. ಇಲ್ಲಿ ನೋಡ್ರಿ, ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಏಳು ಎಕ್ಸ್ ಪ್ಲಸ್ ನಾಲ್ಕು ಐತಿ. ಗುಣ ಸಂಖ್ಯಾ ಸಹಗುಣಕಗಳನ್ನು ಗುಣಿಸಿದಾಗ ಮೂರು ನಾಲ್ಕಲೆ ಹನ್ನೆರಡು, ಗುಣಿಸಿರ ಹನ್ನೆರಡು ಆಗಬೇಕು. ಕೂಡ್ಸಿರ ಅಥವಾ ಕಳೆದ್ರೆ ಎಷ್ಟಾಗಬೇಕು? ಏಳು ಆಗಬೇಕು. ಅಂಥ ಎರಡು ಪದಗಳು ಆರು ಎರಡಲೆ ಹನ್ನೆರಡು ತೊಗೊಂಡಿವಂದ್ರೆ ಆರ ಎರಡು ಎಂಟು ಆಗ್ತೈತಿ, ಅಥವಾ ಆರಾಗ ಎರಡು ಕಳೆದ್ರೆ ನಾಲ್ಕು ಆಗ್ತೈತಿ. ಬಟ್ ಇಲ್ಲಿ ಏನು ಮಾಡ್ಕೊಂಡು ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಮೂರ ಕೂಡ್ಸಿರ ಏಳು ಆಗ್ತೈತಿ. ಮಧ್ಯಪದ ಮೈನಸ್ ಇರುವುದರಿಂದ ಎರಡಕ್ಕೂ ಮೈನಸ್ ತೊಗೊಂಡು ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು, ಎರಡು ಮೈನಸ್ ಇರುವುದರಿಂದ ಚಿಹ್ನೆ ಉಳಿತೈತಿ, ಆಗ್ತಕ್ಕಂಥ ಕ್ರಿಯೆ ಸಂಕಲನ ಆಗ್ತೈತಿ ಮೈನಸ್ ಏಳು. ಸೊ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು, ಮೈನಸ್ ಏಳನ್ನು ಹಿಂಗೆ ಹೊಡೆದೀವಿ. ಸೊ ಎರಡು ಗುಂಪು ಅಪವರ್ತನ ಕ್ರಿಯೆ ಮಾಡಿದಾಗ ಮೂರು ಎಕ್ಸ್ ಸಾಮಾನ್ಯ ಐತಿ, ಮೂರು ಎಕ್ಸ್ ಇನ್ನು ಎಕ್ಸ್ ಉಳಿತು, ಇಲ್ಲೇ ಒಂದು ಉಳಿತು. ನಾಲ್ಕು ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ಒಂದು ಪ್ಲಸ್ ಐತಿ. ಯಾಕೆ ಮೈನಸ್ ಬರ್ದೀವು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಒಂದಲೇ ನಾಲ್ಕು ಆಕತಿ. ಎಕ್ಸ್ ಮೈನಸ್ ಒಂದನ್ನು ಹೊರಗೆ ತೆಗಿತೀವಿ, ಉಳಿದದ್ದು ಮೂರು ಎಕ್ಸ್ ಮೈನಸ್ ನಾಲ್ಕು. ಎಕ್ಸ್ is equal to ಒಂದು, ಮೂರು ಎಕ್ಸ್ is equal to ನಾಲ್ಕು, ಎಕ್ಸ್ is equal to ನಾಲ್ಕು ಡಿವೈಡೆಡ್ ಬೈ ಮೂರು. ಇಲ್ಲಿ ಆದರ್ಶ ರೂಪಕ್ಕೆ ಕಂಪೇರ್ ಮಾಡೋನು ನೋಡ್ರಿ. ಎ ಅಂದರೆ ಎಷ್ಟೈತಿ? ಮೂರು. ಬಿ ಅಂದರೆ ಎಷ್ಟೈತಿ? ಮೈನಸ್ ಏಳು. ಸಿ ಅಂದರೆ ಎಷ್ಟೈತಿಪ್ಪ ಅಂತಂದ್ರೆ ನಾಲ್ಕು. So alpha plus beta is equal to minus b by a ಎಷ್ಟು ಬಂದೈತಿ? ಒಂದು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಮೂರು ಮೈನಸ್ ಆಫ್ ಮೈನಸ್ ಏಳು ಡಿವೈಡೆಡ್ ಬೈ ಮೂರು ಬೆಲೆಗಳನ್ನು ಹಾಕೈತಿ. ಸೊ ಇಲ್ಲಿ ಲಸ ತೆಗೆದ್ರೆ ಮೂರು ಬರ್ತೈತಿ. ಒಂದು ಮೂರಲೇ ಮೂರು, ಮೂರು ಪ್ಲಸ್ ನಾಲ್ಕು ಮೈನಸ್ ಇಂಟು ಮೈನಸ್ ಪ್ಲಸ್ ಏಳು ಬೈ ಮೂರು, ನಾಲ್ಕು ಮೂರ ಕೂಡ್ಸಿರ ಏಳು ಬೈ ಮೂರು is equal to ಏಳು ಬೈ ಮೂರು. ಇನ್ನು alpha into beta is equal to c by a. ಒಂದು ಗುಂಡ್ಲೆ ನಾಲ್ಕು ಡಿವೈಡೆಡ್ ಬೈ ಮೂರು, ಸಿ ಅಂದ್ರೆ ನಾಲ್ಕು ಡಿವೈಡೆಡ್ ಬೈ ಮೂರು, ನಾಲ್ಕು ಒಂದಲೇ ನಾಲ್ಕು ಡಿವೈಡೆಡ್ ಬೈ ಮೂರು is equal to ನಾಲ್ಕು ಡಿವೈಡೆಡ್ ಬೈ ಮೂರು.